Hi, hello, welcome back to shruthiumesh channel. ಇವತ್ತು ಫ್ರೈಡೇ ಮಾರ್ನಿಂಗು ಫುಲ್ ಬ್ಯುಸಿಯಿಂದನೇ ಮಾರ್ನಿಂಗ್ ಸ್ಟಾರ್ಟ್ ಆಯಿತು. ನಂದು ಸ್ನಾನ ಆಗಿದೆ, ಪಾಪುದು ತಲೆ ಸ್ನಾನ ಮಾಡಿಸ್ಬೇಕು. ಇವಾಗ ತಲೆ ಸ್ನಾನ ಮಾಡ್ಸೋಕ್ಕೆ ರೆಡಿ ಮಾಡಿದ್ದೀನಿ. ಮತ್ತು ತಿಂಡಿ ರೆಡಿ ಮಾಡಬೇಕು ಉಮೇಶ್ ಹೋಗೋಷ್ಟರಲ್ಲಿ. ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಬನ್ನಿ ಹೇಗೆ ಹೋಗುತ್ತೆ ಡೇ ನೋಡೋಣ. ಪಾಪನು ನಮ್ಮ ಜೊತೆನೇ ಆಲ್ರೆಡಿ ಎದ್ದು, ಪಾಪನು ನಮ್ಮ ಜೊತೆ ಎದ್ದು ಆಲ್ರೆಡಿ ಕೂತಿದ್ದಾಳೆ. ನಿದ್ದೆ ಮಾಡಿದೆ, ಬೇಗ ಎದ್ಬಿಟ್ಟಿದ್ದಾಳೆ ಇವತ್ತು. ಹಾಯ್ ಬಂಗೇರಿ, ಏನು ಮಾಡ್ತಿದ್ದೆ ಪಾಪು? ತಾಚಿ ಮಾಡಲ್ಲ ನೀನು? ಸ್ನಾನ ಮಾಡ್ಕೋತೀಯಾ ಚಿನ್ನಮ್ಮ? ಚಿನ್ನು ಅವಳವಾಗಲೇ ಎದ್ಲು 6 ಗಂಟೆಗೇನೆ, ಮತ್ತೆ ನಿದ್ರೆ ಬಂದ್ಬಿಟ್ಟಿದೆ ಈಗ ಆಲ್ರೆಡಿ ಅವಳಿಗೆ. ಈಗ ಸ್ನಾನ ಮಾಡಿಸೋಷ್ಟರಲ್ಲಿ ನಿದ್ರೆಗೆ ಹೋಗ್ತಾಳೆ ಅನಿಸುತ್ತೆ. ಅಷ್ಟು ಸ್ನಾನ ಮಾಡಿಸಿ ಅವಳನ್ನ ಮಲಗಿಸ್ಬೇಕು. ನೋಡಿ, ನಾನು ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡು ಪಪ್ಪನ್ನು ಆಟ ಆಡಿಸ್ಕೊಂಡು ಮಲ್ಟಿ ಟಾಸ್ಕ್ ಮಾಡ್ತೀನಿ.
ಕಣ್ಣು ಉರಿತೈತಾ ಪಾಪ? ನಾನು ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ, ಅವಳು ಕಣ್ಣು ಉರಿತೈತೆ. ಈರುಳ್ಳಿ ಕಟ್ ಮಾಡ್ತಾ ಇದ್ದೀರಲ್ಲ, ಅವಳು ಕಣ್ಣು ಉರಿತೈತೆ ಪಾಪ, ಕಣ್ಣು ಮುಚ್ಕೋತಾ ಇದೆ.
ಮತ್ತೆ ಈಗ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಮೇಶ್ ಕೂಡ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ರು. ಹಾಗಾಗಿ ನಾನು ಪಾಪುನ ಆಟ ಆಡಿಸ್ತಾ ಆಟ ಆಡಿಸ್ತಾ ತಿಂಡಿಗೆ ರೆಡಿ ಮಾಡ್ತಿದ್ದೆ. ನಾನು ತರಕಾರಿ ಬಾತ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಬಾತು ಕೂಡ ಆಯಿತು. ಇನ್ನು ಅವಳಿಗೆ ಸ್ನಾನ ಮಾಡಿಸ್ಬೇಕಿತ್ತು. ನಾನು ಬಾತ್ ರೆಡಿ ಮಾಡಿಬಿಟ್ಟು ಅವಳಿಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನಕ್ಕೆ ಕರ್ಕೊಂಡು ಹೋದೆ. ಉಮೇಶ್ ಕೂಡ ಈ ಕಡೆ ಪೂಜೆ ಎಲ್ಲ ಆಯಿತು ಅವ್ರದ್ದು ಕೂಡ.
ನಾವು ಪಾಪುಗೆ ತಲೆ ಸ್ನಾನ ಮಾಡಿಸೋ ದಿನ ಬೆಳಿಗ್ಗೆ ಬೇಗ ಎದ್ದು ಹಂಡೆ ಒಲೆ ಉರಿ ಹಾಕ್ತೀವಿ. ಹಂಡೆ ಒಲೆಯಲ್ಲೇ ಅವ್ರಿಗೆ ಸ್ನಾನ ಮಾಡಿಸೋದು. ಉಮೇಶ ಬೆಳಿಗ್ಗೆ ಎದ್ದ ತಕ್ಷಣ ಅವರೇ ನೀರು ಕಾಯಿಸ್ಬಿಡ್ತಾರೆ. ನೀರು ಕಾಯಿಸ್ಬಿಟ್ಟು ತಲೆ ಸ್ನಾನ ಇದ್ದಾಗೆಲ್ಲ ನಾವು ಹಂಡೆ ನೀರನ್ನೇ ಯೂಸ್ ಮಾಡೋದು. ಅವಳಿಗೆ ಸೋಲಾರ್ ನೀರೆಲ್ಲ ಯೂಸ್ ಮಾಡಲ್ಲ. ನಮಗೆ ಮಾತ್ರ ನಾವು ಸೋಲಾರ್ ಯೂಸ್ ಮಾಡ್ಕೋತೀವಿ, ಪಾಪುಗೆ ಮಾತ್ರ ಹಂಡೆ ಒಲೆ ಕಾಯಿಸಿ ಸ್ನಾನ ಮಾಡಿಸ್ತೀವಿ. ಏನೋ ಒಂಥರ ಖುಷಿ ನಮಗೆ. ಎಲ್ಲರ ಮನೇಲೂ ಹಂಡೆ ಒಲೆ ಇರಲ್ಲ ಸಿಟೀಲಿ, ಬಟ್ ನಮ್ಮ ಮನೇಲಿದೆ, ನಮ್ಮ ಲಕ್ಕದು. ಪಾಪನೂ ಮಲ್ಕೊಂಡ್ಲು, ಪೂಜೆನೂ ಆಗಿದೆ. ಉಮೇಶ್ ಪೂಜೆ ಮಾಡಿ ಹೊರಟ್ರು ಅವರು ತಿಂಡಿ ತಿಂದು. ಇವಾಗ ನಂದು ಪೂಜೆ ಆಯಿತು, ಈಗ ನಾನು ತಿಂಡಿ ತಿನ್ನಬೇಕು. ಮಾಡಿಸಿ ಮಲಗಿಸಿದ್ರೆ ಎದ್ಬಿಟ್ಟಿದ್ದಾರೆ ಮೇಡಮ್. ಹಾಯ್ ಮಾಡು ಪಾಪ, ಹಾಯ್ ಸೊಗಿ ಮಕ್ಕಳು, ಸೊಗಿ ಪಾಪ, ಹಾಯ್ ಮಾಡಲ್ಲಿ ಎಲ್ಲರಿಗೂ. Hi Chinnamma, hi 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 hi. No no no. ಎದ್ಬಿಟ್ಲು. ಇವಾಗ ಕೆಲಸ ಹೆಂಗಪ್ಪ ಮಾಡೋದು? ಏನು ಪಾಪ ಚಿನ್ನಮ್ಮ ನೋಡಿ ಇಲ್ಲಿ ತರಲೆ, ನೋಡಿ ಇಲ್ಲಿ ತರಲೆ ಬಿದ್ದು ಆಡ್ತಿದೆ ನನ್ನ ಮೇಲೆ. ಬಿಟ್ಟು ನೋಡಿ, ಅವಳೇ ಬ್ಯಾಲೆನ್ಸ್ ಮಾಡಿಕೊಂಡು ದೂರಿ ದೂರಿ ಆಡು ಆಡು ಪಾಪ, ದೂರಿ ದೂರಿ ಆಡು, ದೂರಿ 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 ಆಡುವ. ಹ್ಞೂ ಪಪ್ಪ, ದೂರಿ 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 ದೂರಿ. ನೋಡಿ, ಅವಳೆ ಬ್ಯಾಲೆನ್ಸ್ ಮಾಡಿಕೊಂಡು ದೂರಿ ದೂರಿ ಆಡೋದು. ನಾವ್ಯಾರು ಬೇಡವೇ ಬೇಡ ಈಗ ಅವಳಿಗೆ ಆಟಾಡ್ಸೋಕ್ಕೆ. ಏನಾಯಿತು? ಯಾಕೆ ಬೇಡಮ್ಮ ಚಿನ್ನಮ್ಮ? ನೋ ಪಾಪ.
ನೋ ಪಾಪ, ಬೇಡ. ನೋ ನೋ ನೋ, ಎಳಿಬಾರ್ದು. ನೀನೇ ದೂರಿ ದೂರಿ ಮಾಡ್ತೀಯಾ? ದೂರಿ ದೂರಿ ಮಾಡು ಪಾಪ, ದೂರಿ ದೂರಿ. ಏನದು ಚಿರು? ಚಿರು ಹತ್ತು ಮಾಡ್ತೀಯಾ? ಯಾರಿಗೆ ಹತ್ತು ಮಾಡೋದು ನೀನು? ಹಾಂ, ಅಮ್ಮಗತ್ತು ಮಾಡ್ತೀಯಾ ನೀನು? ಬೇಡ ಮಗಳು, ಎಳಿಬಾರ್ದದು. ನೋ ನೋ, ಬೇಡ. ನೋ, ಬೇಡ ಬೇಡ ಪಾಪ, ಬೇಡ, ಕುಡಿಲಿ, ಬೇಡ. No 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 no. ಏನು ಖುಷಿಲಿದ್ದ? ಎಲ್ಲಿ ಪಪ್ಪ? ಪಪ್ಪ ಅಲ್ವಾ? ಎಲ್ಲಿ ಪಪ್ಪ? ಬೇಡ ಮಗಳು, ಬೇಡ, ಹಾಕೋಬಾರ್ದು ಬಾಯಿಗೆ, ಅದು ಹಾಕೋಬಾರ್ದು. ಗುಡ್ ಗರ್ಲ್ ಅಲ್ಲ ನೀನು? Good girl, Chirashri, good girl, good girl, good girl. No no no.
Coffee ಮಾಡಿದೆ, ಹೊರಗಡೆ ಕುತ್ಕೊಂಡು ಕುಡಿಯೋಣ ಅಂತ ಪಾಪುನು ಕರ್ಕೊಂಡೋಗಿ ಕುಡಿತಾ ಇದ್ದೆ. ಅವಳಂತೂ ನನಗೆ ಕಾಫಿ ಕುಡಿಯೋಕ್ಕೆ ಬಿಡಲಿಲ್ಲ. ಒಂದು ಕಡೆ ಇರಲ್ಲ ಅಂತಾಳೆ, ಸುಮ್ಮನೆ ಹಿಂಸೆ ಕೊಡ್ತಾಯಿದ್ಲು ನನಗೆ. ಕುತ್ಕೋತೀನಿ ಅಂತಾಳೆ, ಇಲ್ಲ ಅಲ್ಲಿ ನಿಂತ್ಕೋತೀನಿ ಅಂತಾಳೆ. ತುಂಬ ಆಟ ಆಡಿಸ್ಬಿಟ್ಲು. ನಾನು ಮನೆ ಒಳಗಡೆನೇ ಇದ್ದು ಅವಳಿಗೂ ಬೋರ್ ಆಗಿರುತ್ತಲ್ಲ ಅಂತ ಹೊರಗಡೆ ಕರ್ಕೊಂಡೋಗಿ ಸ್ವಲ್ಪ ಕೂರಿಸ್ಕೊಳ್ಳೋಣ ಅಂತ ಅಂದರೆ ಅವಳು ನಂಗೆ ಫುಲ್ ಚಾರ್ಜ್ ಮಾಡಿದ್ಲು. ಕಾಫಿನೂ ಕುಡಿಯೋಕೆ ಬಿಡಲಿಲ್ಲ. ಎಲ್ಲ ಆರೋದ್ಮೇಲೆ ಕಾಫಿ ಕುಡಿದೆ ನಾನು ಕೂಡ. ಅವಳಂತೂ ಇವಾಗ ತುಂಬ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ, ಹಿಡಿಯೋಕ್ಕೆ ಆಗಲ್ಲ ಒಬ್ಬರಿಂದ ಅವಳನ್ನ. ನಂಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಉಮೇಶ್ ಬರೋವರೆಗೂ ಸುಸ್ತು ಮಾಡಿಬಿಟ್ಟಿರ್ತಾಳೆ. ನೋಡಿ ಹಿಂಗೆ ಆಡ್ತಿದ್ದಾಳೆ. ಆದರೂ ಅವಳ ಜೊತೆ ಇರೋದು ನನಗೆ ಹೆಂಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ, ಒಂದು ಕ್ಷಣ ಸುಮ್ಮನೆ ಇರಲ್ಲ. ಅವಳು ನಿದ್ರೆ ಮಾಡಬೇಕಾದ್ರೆ ಬೋರ್ ಆಗ್ತಾ ಇರತ್ತೆ, ಓ ನಿದ್ರೆ ಮಾಡ್ತಿದ್ದಾಳೆ ಅಂತ. ಅವಳು ಆಟ ಆಡಬೇಕಾದ್ರೆ ಅಪ್ಪ ಎಷ್ಟೊತ್ತು ಮಲ್ಕೋತಾಳೆ, ಸ್ವಲ್ಪ ರೆಸ್ಟ್ ಮಾಡೋಣ ಅನಿಸ್ತಿರ್ತದೆ. ಅವಳು ಮಲ್ಕೊಂಡಿದ್ದಾಗ ನೋಡೋದೇ ಒಂದು ಖುಷಿ, ಒಂಥರ ಮುದ್ದು ಮುದ್ದಾಗಿ ಮಲಗಿರ್ತಾಳೆ, ಏನು ತರಲೆ ಮಾಡದೆ ಮಲಗಿರ್ತಾಳಲ್ಲ, ಅದನ್ನ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಈವ್ನಿಂಗ್ ಪೂಜೆ ಮಾಡಬೇಕು ಅಂತ ನಾನು ಪಾಪನ ಒಳಗಡೆ ಕರ್ಕೊಬಂದೆ. ಬಟ್ ಅವಳು ಬರೋಕ್ಕೆ ರೆಡಿ ಇರಲಿಲ್ಲ, ಇನ್ನೂ ಹೊರ್ಗಡೆನೇ ಇರೋಣ ಅಂತ ಅಂತಿದ್ಲು. ಮತ್ತು ದೇವ್ರ ಫೋಟೋಯಿಂದ ಹೂವು ಕೂಡ ಬಿದ್ದಿತ್ತು, ಅದನ್ನು ತೊಗೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಪೂಜೆ ಎಲ್ಲ ಮುಗಿಸಿ ಪಾಪು ಜೊತೆ ಆಟ ಆಡ್ತಿದ್ದೆ. ಮತ್ತು ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನು? ಅಯ್ಯೋ, ಏನು ಮಾಡ್ತಿದ್ಯಾ ಪಾಪ? ಪಾಪ ಚಿನ್ನೋ, ಅಯ್ಯೋ ಬಿದ್ಲು ಬಿದ್ಲು ಮಗಳು, ಕುತ್ಕೊಳ್ಳೋಕೆ ಟ್ರೈ ಮಾಡ್ತಿರೋದು. ಚಿನ್ನಮ್ಮ, ಚಿರು ಚಿರು, ನೀನೇನಾ ಚಿರು? ಚಿರು ಚಿರು
ಅಯ್ಯೋ,
ಚಿರುಮ,
ಮಗಳು ಏಟ್ ಮಾಡ್ಕೊಂಡೆ ಕಣವ.
ನೀನೇನಾ ಚಿರುಮ?
ಪಾಪ.
ಯೋಗ ಯೋಗ ಮಾಡ್ತಿರೋದು, ಸೂರ್ಯ ನಮಸ್ಕಾರ. ಅಯ್ಯೋ ಚಿನ್ನಮ್ಮ, ಸೂರ್ಯ ನಮಸ್ಕಾರ ಮಾಡ್ತಿದ್ಯಾ? ಓಹ್ ಓ, ಎದ್ದು ನಿಂತ್ಕೊಬಿಡ್ತಾರೆ ಈಗ, ನಾಳೆನೇ ಎದ್ದು ನಿಂತ್ಕೊಬಿಡ್ತಾರೆ ಮಗಳು. ಅಲ್ಲ ಮಗ್ಳ, ಆ ಕಡೆ ಈ ಕಡೆ ವಾಸ್ತು ಸರಿ ಬುಂಡೆ ಹೊಡ್ಕೋತಾಳೆ. ಶಿನೋ, ಚಿರೋ, ಎಲ್ಲಿ ಚಿರು?
ಪಪ್ಪ ಅನ್ನುವ, ಪಪ್ಪ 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 ಅನ್ನುವ, ಪಪ್ಪ ಅನ್ನೋ ಮಗಳು. ಯಾವಾಗೋ ನಿಮ್ಮ ಪಪ್ಪ ನನ್ನ ಮಗಳು ಸಿನಿಮಾ.
ಟೈಮ್ ಬರುತ್ತೆ ಆಗ ಪಾಪ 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 ಅಂತ ಹಿಂದೆನೆ ಬಿದ್ದು ಬಿದ್ದು ಅಳ್ತಾ ಇರ್ತಾಳೆ. ಸುಸ್ತಾಗ್ಬೇಕು ನಿನಗೆ ಅಷ್ಟು ಅಂತ ನೋಡಿ.
ಅನ್ನ ಯಾವಾಗ ಇಡ್ತಿದ್ದೋ ಅನ್ಕತೀವಿ, ಅನ್ನ ಸ್ಟಾರ್ಟ್ ಮಾಡಿ ನಿಲ್ಸಲ್ಲ ಅಲ್ಲ ಪಾಪ.
ಉಮೇಶ್ ಕೂಡ ಬಂದರು, ಪಾಪು ಅವ್ರ ಜೊತೆ ಆಟ ಆಡ್ತಿದ್ದಾಳೆ. ನಾವು ಟೆಂಪಲ್ಗೆ ಹೋಗೋಣ ಅಂದ್ಕೊಂಡಿವಿ, ಇವತ್ತು ಏಕಾದಶಿ ಇರೋದ್ರಿಂದ. ಇವಾಗ ಸ್ವಲ್ಪ ರಶ್ ಇರುತ್ತೆ, ಇನ್ನು ಸ್ವಲ್ಪ ಟೈಮ್ ಬಿಟ್ಕೊಂಡು ಹೋಗೋಣ, ಊಟ ಗೀಟ ಮಾಡ್ಕೊಂಡು ಹೋದರೆ ಸ್ವಲ್ಪ ಕಡಿಮೆ ಆಗಿರುತ್ತೆ ರಶ್ಶು ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಎಷ್ಟೊತ್ತಾಗತ್ತೆ, ಎಷ್ಟೊತ್ತಿಗೆ ಹೋಗ್ತೀವಿ ಅನ್ನೋದು. ನಿಮಗಿಲ್ಲ ಪಾಪು ಕೂಡ ಎಲ್ಲ ಆಟ ಆಡ್ತಿದ್ದಾಳೆ ಅವರಪ್ಪನ ಜೊತೆ.
ಅಲ್ಲೇ ಪಕ್ಕದಲ್ಲಿ ಆಂಜನೇಯ ಟೆಂಪಲ್ ಇದೆ. ಈ ಟೆಂಪಲ್ ಅಂದರೆ ನನಗೆ ತುಂಬ ಇಷ್ಟ. ಒಂದು ಟೈಮಲ್ಲಂತೂ ನಾನು ಈ ದೇವಸ್ಥಾನಕ್ಕೆ ತುಂಬ ಹೋಗ್ತಾ ಇದ್ದೆ. ಅಲ್ಲಿದೆಯಲ್ಲ ಆಂಜನೇಯನ ಎಲ್ಲ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತಾರೆ ಅಂತ ಫುಲ್ಲೆಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ. ಬಿಟ್ಟರೆ ಇಲ್ಲಿ ಪಕ್ಕದಲ್ಲಿ ಶಿವ ಇದೆ, ಪಾರ್ವತಿ ಇದೆ. ಎಲ್ಲ ದೇವರು ಒಂದೇ ಕಡೆ ಇದೆ. ನಾವು ಹೋಗಿ ಎಲ್ಲ ದರ್ಶನ ಮಾಡ್ಕೊಂಡು ಬಂದ್ವಿ ನೈಟು.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಟೆಂಪಲಿಂದ ಬಂದ್ವಿ, ಪಾಪುಗೂ ನಿದ್ರೆ ಬರ್ತಿದ್ದೆ, ಅವಳನ್ನು ಮಲಗಿಸ್ಬೇಕು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸು family ಜೊತೆ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. Bye, good night.
ತಚ್ಚಿ ಮಾಡ್ತೀಯ ಪಾಪು? ತಚ್ಚಿ.